ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪರಿಸ್ಥಿತಿ ಎಲ್ಲಿವರೆಗೆ ಬಂದಿದೆ ಅಂದ್ರೆ ಪೊಲೀಸರೇ ಇತ್ತೀಚೆಗೆ ಪೊಲೀಸರನ್ನ ಅರೆಸ್ಟ್ ಮಾಡುವಂತಹ ಪರಿಸ್ಥಿತಿ. ಅಂದ್ರೆ ಪೊಲೀಸ್ ಇಲಾಖೆಯ ಒಳಗಡೆ ಕಳ್ಳರ ಸಂಖ್ಯೆ ಜಾಸ್ತಿ ಆಗ್ತಿದೆ. ನನ್ನ ಪ್ರಕಾರ ಇತ್ತೀಚೆಗೆಲ್ಲ ಹಿಂದಿನಿಂದಲೂ ಕೂಡ ಇಂತಹ ಕಳ್ಳರು ಇದ್ರು. ಆದರೆ ಪೊಲೀಸರ ವಿರುದ್ಧ ದೂರು ಕೊಡೋದಕ್ಕೆ ಜನ ಭಯ ಪಡ್ತಾ ಇದ್ರು ಅಥವಾ ಹಿಂದೇಟನ್ನ ಹಾಕ್ತಾ ಇದ್ರು, ಯಾರು ಕೂಡ ಮುಂದೆ ಬರ್ತಾ ಇರಲಿಲ್ಲ. ಆದರೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಸೇರಿದಂತೆ ಬೇರೆ ಬೇರೆ ಆಯ್ಕೆಗಳು ಸಿಕ್ಕಿದೆ. ಪ್ರಶ್ನೆ ಮಾಡೋದಕ್ಕೆ, ಧ್ವನಿ ಎತ್ತೋದಿಕ್ಕೆ. ಆ ಕಾರಣಕ್ಕಾಗಿ ಜನ ಮುಂದೆ ಬರ್ತಿದ್ದಾರೆ, ಧೈರ್ಯ ಮಾಡಿ ದೂರನ್ನ ಕೊಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇಲ್ಲ ಅಂದ್ರೆ ತಮಗೆ ಸಿಕ್ಕಂತ ವೇದಿಕೆಗಳಲ್ಲಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಪೊಲೀಸ್ ಇಲಾಖೆಯ ಒಳಗಡೆ ಇರುವಂತ ಕಳ್ಳರು ಹೆಚ್ಚೆಚ್ಚಾಗಿ ಸಿಕ್ಕಿ ಬೀಳ್ತಾ ಇದ್ದಾರೆ. ಇತ್ತೀಚಿನ ಒಂದಷ್ಟು ಸಾಲು ಸಾಲು ಪ್ರಕರಣಗಳನ್ನ ನೀವೆಲ್ಲರೂ ಕೂಡ ಗಮನಿಸಿದ್ರೆ ಇದೀಗ ಅದೇ ರೀತಿಯಾಗಿ ಮತ್ತೊಂದು ಪ್ರಕರಣ ಸೇರ್ಪಡೆ ಆಗ್ತಾ ಇದೆ. ಇಂಥದ್ದೆಲ್ಲ ನೋಡುವಾಗ ಅನ್ಸೋದು, ಪೊಲೀಸರನ್ನ ಹೇಗೆ ನಾವು ರಕ್ಷಣೆ ಕೊಡಿ ಅಂತ ಕೇಳೋದಕ್ಕೆ ಹೋಗೋದು ಅಂತ. ಅವರೇ ಕಳ್ಳರಾಗ್ಬಿಟ್ರೆ, ಅವರೇ ದರೋಡೆಕೋರರಾಗ್ಬಿಟ್ರೆ ಯಾರನ್ನ ರಕ್ಷಣೆ ಕೊಡಿ ಅಂತ ಕೇಳೋದಕ್ಕೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ? ಏನದು ಪ್ರಕರಣ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಇಲ್ಲಿ ಏನಾಗಿದೆ ಅಂದ್ರೆ, ಇಬ್ಬರು PSIಗಳನ್ನ ಅರೆಸ್ಟ್ ಮಾಡಲಾಗಿದೆ. ಅವ್ರ ಮೇಲೆ ಇರುವಂತ ಆರೋಪ ಏನ್ ಹೇಳಿ, ಚಿನ್ನದ ವ್ಯಾಪಾರಿಯೊಬ್ಬರಿಗೆ ಹೆದರಿಸಿ ಬೆದರಿಸಿ ಹೆಚ್ಚು ಕಡಿಮೆ 80 ಗ್ರಾಂನಷ್ಟು ಚಿನ್ನದ ಗಟ್ಟಿಯನ್ನ ದರೋಡೆ ಮಾಡಿದ್ದಾರೆ. ಪೊಲೀಸರೇ ದರೋಡೆಕೋರರಾಗಿಬಿಟ್ಟಿದ್ದಾರೆ. ಎಲ್ಲಿವರೆಗೆ ಬರ್ತಿದೆಯೋ ಪರಿಸ್ಥಿತಿ. ಓಕೆ, ಏನು ವಿಚಾರ ಕಂಪ್ಲೀಟ್ ಆಗಿ ಗಮನಿಸ್ತಾ ಹೋಗೋಣ. ಬಂಧುಗಳ, PSIಗಳ ಹೆಸರು ಮಾಳಪ್ಪ ಚಿಪ್ಪಲಿಕಟ್ಟಿ ಅಂತ, ಹಾಗೆ ಪ್ರವೀಣ್ ಕುಮಾರ್ ಅಂತ ಹೇಳಿ. ಅವರಿಬ್ರು ಕೂಡ ಮುಂಚೆ ಹಾವೇರಿಯಲ್ಲಿದ್ದರು. ಅದಾದ ಬಳಿಕ ಟ್ರಾನ್ಸ್ಫರ್ ಆಗಿರ್ತಾರೆ. ದಾವಣಗೆರೆ ಪೂರ್ವ ವಲಯ IGP ಆಫೀಸ್ನಲ್ಲಿ ಇಬ್ಬರು ಕೂಡ ಕೆಲಸವನ್ನ ಮಾಡ್ತಿರ್ತಾರೆ. ಅದೇ ಭಾಗದಲ್ಲಿ ಓರ್ವ ಚಿನ್ನದ ವ್ಯಾಪಾರಿ ಇರ್ತಾರೆ, ವಿಶ್ವನಾಥ್ ಅಂತ ಅವರ ಹೆಸರು. ಮೂಲತಃ ಕಾರವಾರದವರು, ಆಗಾಗ ದಾವಣಗೆರೆಗೆ ಬರ್ತಾ ಇದ್ರು. ಇಲ್ಲಿ ಬೇರೆ ಬೇರೆ ಚಿನ್ನದ ಅಂಗಡಿಗಳಿಂದ ಈ ಗಟ್ಟಿ ಚಿನ್ನವನ್ನ ಸಂಗ್ರಹಿಸಿ ಅವರು ಸೀದಾ ಕಾರವಾರಕ್ಕೆ ತಗೊಂಡು ಹೋಗ್ತಾ ಇದ್ರು. ಹಾಗೆ ಬೇಬಿ ರಿಂಗ್ಗಳನ್ನು ಸಂಗ್ರಹಿಸಿ ತಗೊಂಡು ಹೋಗ್ತಾ ಇದ್ರು. ಅಲ್ಲಿ ಆ ಗಟ್ಟಿ ಚಿನ್ನಕ್ಕೆ ಆಭರಣದ ರೂಪವನ್ನ ಕೊಡ್ತಾ ಇದ್ರು. ಅಂದ್ರೆ ಅಕ್ಕಸಾಲಿಗನಾಗಿ ಅವರು ಕೆಲಸವನ್ನ ಮಾಡ್ತಾ ಇದ್ರು. ಅದಾದ ಬಳಿಕ ಮತ್ತೆ ಚಿನ್ನದ ಅಂಗಡಿಗಳಿಗೆ ಆ ಆಭರಣಗಳನ್ನ ತಂದು ಕೊಟ್ಟು ಹೋಗ್ತಾ ಇದ್ರು. ಈ ಕಾರವಾರ ಮೂಲದ ವಿಶ್ವನಾಥ್ ಎನ್ನುವಂತಹ ವ್ಯಕ್ತಿಯನ್ನ ಈ PSIಗಳು ಯಾವಾಗಲೂ ಗಮನಿಸಿಬಿಟ್ಟಿದ್ದಾರೆ. ಅದಾದ ಬಳಿಕ ಈ ವಿಶ್ವನಾಥ್ ಬಳಿ ಚಿನ್ನದ ಗಟ್ಟಿ ಇರುತ್ತೆ, ಚಿನ್ನದ ಗಟ್ಟಿಯನ್ನು ಸಂಗ್ರಹಿಸಿಕೊಂಡು ಹೋಗ್ತಾರೆ ಎನ್ನುವಂಥ ವಿಚಾರವೂ ಕೂಡ ಗೊತ್ತಾಗಿದೆ. ಅದಾದ ನಂತರ ಇನ್ನಿಬ್ರು ಚಿನ್ನದ ವ್ಯಾಪಾರಿಗಳನ್ನ ಈ PSIಗಳು ಬುಕ್ ಮಾಡ್ಕೊಂಡಿದ್ದಾರೆ. ನಮಗೋಸ್ಕರ ಕೆಲಸ ಮಾಡಬೇಕು ಅಂತ ಹೇಳಿ ಅವ್ರಿಗೆ ಕಮಿಷನ್ ಮಾತನಾಡಿದ್ರು ಅಥವಾ ಇನ್ನೇನೋ ಫೇವರ್ ಆಗಿ ನಿಮಗೆ ಕೆಲಸವನ್ನ ಮಾಡ್ಕೊಡ್ತೀವಿ ಅಂತ ಮಾತಾಡಿದ್ರು ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಚಿನ್ನದ ವ್ಯಾಪಾರಿಗಳನ್ನ ಬುಕ್ ಮಾಡ್ಕೊಂಡಿದ್ದಾರೆ. ಆ ಚಿನ್ನದ ವ್ಯಾಪಾರಿಗಳ ಕೆಲಸ ಏನಪ್ಪಾ ಅಂದ್ರೆ, ವಿಶ್ವನಾಥ್ ಯಾವಾಗ ದಾವಣಗೆರೆಗೆ ಬರ್ತಾರೆ, ಎಲ್ಲೆಲ್ಲೂ ಓಡಾಡ್ತಾರೆ, ಅದಾದ ಬಳಿಕ ಚಿನ್ನದ ಗಟ್ಟಿಯನ್ನ ಸಂಗ್ರಹಿಸಿಕೊಂಡು ಯಾವಾಗ ವಾಪಸ್ ಹೋಗ್ತಾರೆ, ಯಾವ ಮಾರ್ಗದಲ್ಲಿ ಎನ್ನುವಂಥ ಮಾಹಿತಿಯನ್ನ ಈ PSIಗಳಿಗೆ ಕೊಡಬೇಕಿತ್ತು. ಅದೇ ಪ್ರಕಾರವಾಗಿ ನವೆಂಬರ್ 24ನೇ ತಾರೀಕು ವಿಶ್ವನಾಥ್ ಬಗ್ಗೆ ಚಿನ್ನದ ವ್ಯಾಪಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದಾದ ನಂತರ ಈ PSIಗಳಿಬ್ರು ಕೂಡ ಈ ಇಲಾಖೆಯ ಜೀಪನ್ನ ತೆಗೆದುಕೊಂಡೇ ವಿಶ್ವನಾಥ್ನನ್ನ ಫಾಲೋ ಮಾಡ್ಕೊಂಡು ಹೋಗಿದ್ದಾರೆ. ಹೆಚ್ಚು ಕಡಿಮೆ ಹುಬ್ಬಳ್ಳಿ ಸಮೀಪದಲ್ಲಿ ಆ ಚಿನ್ನದ ವ್ಯಾಪಾರಿಯಾಗಿರುವಂಥ ವಿಶ್ವನಾಥ್ನನ್ನ ಅಡ್ಡ ಹಾಕಿದ್ದಾರೆ.
ನಾವು IGP ಆಫೀಸಿಂದ ಬರ್ತಾ ಇದ್ದೀವಿ, ನಾವು ಆ ಸ್ಕ್ವಾಡು ಈ ಸ್ಕ್ವಾಡು ಅಂತ ಹೇಳಿ ಕತೆ ಹೇಳಿದ್ದಾರೆ. ಅದಾದ ಬಳಿಕ ತಮ್ಮ ID ಕಾರ್ಡನ್ನು ಕೂಡ ತೋರಿಸಿದ್ದಾರೆ. ನಿನ್ನ ಹತ್ರ ಇರುವಂಥ ಚಿನ್ನವನ್ನು ನಾವು ರೇಡ್ ಮಾಡಬೇಕು, ಈ ಚಿನ್ನವನ್ನು ನೀನು ಹಾಗೆ ತಗೊಂಡು ಬರ್ತಿದ್ಯಾ, ಹೀಗೆ ತಗೊಂಡು ಬರ್ತಿದ್ಯಾ, ಈ ರೀತಿಯಾಗಿ ವ್ಯಾಪಾರಿಯಾಗಿರುವಂಥ ವಿಶ್ವನಾಥ್ಗೆ ಚೆನ್ನಾಗಿ ಹೆದರಿಸಿದ್ದಾರೆ, ಬೆದರಿಸಿದ್ದಾರೆ. ಅದಾದ ಬಳಿಕ ವಿಶ್ವನಾಥ್ ಪೊಲೀಸ್ ಅನ್ನೋ ಕಾರಣಕ್ಕಾಗಿ ಅವರು ಮರು ಮಾತಾಡಿಲ್ಲ, ಏನೋ ಇರಬಹುದೇನೋ, ವಿಚಾರಣೆಯನ್ನು ಫೇಸ್ ಮಾಡೋಣ, ಮುಂದೆ ಏನಾಗುತ್ತೆ ನೋಡೋಣ ಎನ್ನುವ ರೀತಿಯಲ್ಲಿ ಆ ಇಬ್ಬರು PSIಗಳ ಜೊತೆಗೆ ಆ ಜೀಪ್ನಲ್ಲೇ ಬಂದಿದ್ದಾರೆ. ಈ PSIಗಳು ವಿಶ್ವನಾಥ್ಗೆ ಡೌಟ್ ಬರಬಾರ್ದು ಎನ್ನುವ ಕಾರಣಕ್ಕಾಗಿ ಈ KTJ ನಗರ ಪೊಲೀಸ್ ಠಾಣೆಯವರೆಗೆ ಜೀಪ್ನಲ್ಲೇ ಕರ್ಕೊಂಡು ಬಂದಿದ್ದಾರೆ. ಅದಾದ ಬಳಿಕ ತಮ್ಮ ಖಾಸಗಿ ಕಾರ್ನಲ್ಲಿ ವಿಶ್ವನಾಥ್ನನ್ನ ಕೂರಿಸ್ಕೊಂಡು ಒಂದಷ್ಟು ದೂರ ಹೋದ ಬಳಿಕ ವಿಶ್ವನಾಥ್ಗೆ ಚೆನ್ನಾಗಿ ಹೆದರಿಸಿ ಬೆದರಿಸಿ ಆತನ ಕೈಯಲ್ಲಿ ಇದ್ದಂಥ ಬರೋಬ್ಬರಿ 80 ಗ್ರಾಂ ಆಸುಪಾಸು ಗಟ್ಟಿ ಚಿನ್ನವನ್ನ, 80 ಗ್ರಾಂ ಅಂದ್ರೆ ಈಗಿನ ರೇಟ್ನಲ್ಲಿ ಗಟ್ಟಿ ಚಿನ್ನಕ್ಕೆ ಅದೆಷ್ಟು ಬೆಲೆ ಆಗುತ್ತೆ ಅನ್ನೋದು ನೀವು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಜೊತೆಗೆ 2.15 ಗ್ರಾಂ ಬೇಬಿ ರಿಂಗ್ ಕೂಡ ಇತ್ತು, ಅದನ್ನು ಕೂಡ ಕಿತ್ಕೊಂಡಿದ್ದಾರೆ. ಕಿತ್ಕೊಂಡು ನೀನು ಯಾರ ಹತ್ರ ಹೇಳಿದ್ರೆ ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ, ನೀನು ಹಾಗೆ ಹೀಗೆ ಅಂತೇಳಿ ಚೆನ್ನಾಗಿ ಹೆದರಿಸಿದ್ದಾರೆ. ಹೆದರಿಸಿ ವಿಶ್ವನಾಥ್ನನ್ನ ಕಳಿಸ್ಕೊಟ್ಟಿದ್ದಾರೆ. ಈ PSIಗಳಿಗೆ ಧೈರ್ಯ ಏನಪ್ಪಾ ಅಂದ್ರೆ, ನಾವು ಪೊಲೀಸರಾಗಿರುವಂಥ ಕಾರಣಕ್ಕಾಗಿ ನಮಗೆ ಹೆದರುತ್ತಾರೆ, ಮರು ಮಾತಾಡೋದಿಲ್ಲ, ಪ್ರಶ್ನೆ ಮಾಡೋದಿಲ್ಲ, ನಾವು ಹಾಗೆ ಮಾಡ್ಬೋದು ಹೀಗೆ ಮಾಡ್ಬೋದು ಅಂತ ಅವರಿಬ್ಬರು ಕೂಡ ಅಂದ್ಕೊಂಡಿದ್ದಾರೆ. ಗಟ್ಟಿ ಚಿನ್ನವನ್ನು ತಗೊಂಡು ಬಂದಿದ್ದಾರೆ. ವಿಶ್ವನಾಥ್ ಏನ್ ಮಾಡಿದ್ದಾರೆ, ಸೀದಾ ತಮ್ಮ ಮನೆಗೆ ಹೋಗ್ತಾ ಇದ್ದ ಹಾಗೆ ಅಲ್ಲಿ ತಮ್ಮ ಹಿತೈಷಿಗಳ ಜೊತೆಗೆ ಹೀಗೀಗಾಯ್ತು ಅಂತ ಎಲ್ಲವನ್ನೂ ಕೂಡ ಹಂಚಿಕೊಂಡಿದ್ದಾರೆ. ಅವ್ರು ಹೇಳಿದ್ದಾರೆ, ನಿನಗೀಗ ಮೋಸ ಆಗಿದೆ, ಹೀಗಾಗಿ ನೀನು ಕಾನೂನು ರೀತಿಯಲ್ಲಿ ಹೋರಾಟವನ್ನು ಮಾಡಬೇಕು ಅಂತ. ಸೀದಾ ವಿಶ್ವನಾಥ್ ಏನ್ ಮಾಡ್ತಾರೆ, ಬಂದು KTJ ನಗರ ಪೊಲೀಸ್ ಠಾಣೆಗೆ ಹೀಗೀಗಾಯ್ತು ಅಂತ ಹೇಳಿ ದೂರನ್ನು ಕೊಡ್ತಾರೆ. SP ಆಗಿರುವಂಥ ಉಮಾ ಪ್ರಶಾಂತ್ ಹಾಗೆ ಆ ಭಾಗದ IG ಈ ಪ್ರಕರಣವನ್ನು ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ. ಪೊಲೀಸ್ ಇಲಾಖೆಯ ಮರ್ಯಾದೆ ಹೋಗ್ತಾ ಇದೆ, ಹೀಗೆ ಬಿಟ್ರೆ ಇನ್ನೂ ಮರ್ಯಾದೆ ಬೀದಿ ಪಾಲಾಗುತ್ತೆ ಅನ್ನೋದನ್ನು ಗಮನಿಸಿ ಸೀರಿಯಸ್ ಆಗಿ ತನಿಖೆಗೆ ಸೂಚನೆಯನ್ನು ಕೊಡ್ತಾರೆ. ಪೊಲೀಸರು ತನಿಖೆಯನ್ನ ಆರಂಭಿಸ್ತಾರೆ. ಆರಂಭಿಸಿದ ಬಳಿಕ ಸರಿಯಾದಂಥ ಸಾಕ್ಷ್ಯಾಧಾರಗಳು ಸಿಗ್ತಾ ಇದ್ದ ಹಾಗೆ ಇಬ್ಬರು PSIಗಳನ್ನು ಕೂಡ ಇದೀಗ ಅರೆಸ್ಟ್ ಮಾಡಲಾಗಿದೆ. ಅವರಿಗೆ ಸಾಥ್ ಕೊಟ್ಟಂತ ಇನ್ನಿಬ್ಬರನ್ನು ಕೂಡ ಅರೆಸ್ಟ್ ಮಾಡಿ ಜೈಲಿಗಟ್ಟಿದ್ದಾರೆ. ಇವತ್ತು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ಮುಂದಿನ ಕಾನೂನು ಪ್ರಕ್ರಿಯೆಗಳು ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಬಂಧುಗಳೇ, ನಾನು ಆರಂಭದಲ್ಲಿ ಹೇಳಿದ ಹಾಗೆ ಇದ್ಯಾವುದೂ ಕೂಡ ಹೊಸ ಪ್ರಕರಣ ಅಲ್ಲ. ಹಿಂದೆ ಸಾಕಷ್ಟು ಬಾರಿ ಇಂಥದ್ದೆಲ್ಲವೂ ಕೂಡ ಆಗಿದೆ. ಹಿಂದೆ ಏನಾಗ್ತಿತ್ತು, ನಾನು ಆಗ್ಲೇ ಹೇಳಿದ ಹಾಗೆ ತುಂಬಾ ಜನ ಭಯ ಪಡ್ತಾ ಇದ್ರು, ದೂರ್ ಕೊಡೋಕೆ ಹೋಗ್ತಾ ಇರಲಿಲ್ಲ. ನಮ್ದೇನೋ ಮಿಸ್ಟೇಕ್ ಇರಬಹುದೇನೋ, ನಮ್ದೇನೋ ಎಡವಟ್ಟಾಗಿರಬಹುದೇನೋ, ಆ ರೀತಿಯಲ್ಲಿ ಭಾವಿಸುವವರ ಸಂಖ್ಯೆ ಜಾಸ್ತಿ ಇತ್ತು. ಆ ಕಾರಣಕ್ಕಾಗಿ ಪೊಲೀಸರು ಎಷ್ಟೇ ದೌರ್ಜನ್ಯವನ್ನು ಎಸಗಿ ಏನು ಮಾಡಿದ್ರು ಕೂಡ ಜನ ಹೆಚ್ಚಾಗಿ ಪ್ರಶ್ನೆ ಮಾಡ್ತಾ ಇರಲಿಲ್ಲ, ಮುಂದೆಯೂ ಕೂಡ ಬರ್ತಾ ಇರಲಿಲ್ಲ. ಜೊತೆಗೆ ಪೊಲೀಸರು ಏನು ಮಾಡ್ತಾ ಇದ್ರು, ಪೊಲೀಸರ ವಿರುದ್ಧವೇ ದೂರು ಕೊಟ್ಟಂತ ಸಂದರ್ಭದಲ್ಲಿ ಅವರು ಕೂಡ ಸೀರಿಯಸ್ ಆಗಿ ತೆಗೆದುಕೊಳ್ತಾ ಇರಲಿಲ್ಲ, ತಮ್ಮವರನ್ನ ಬಚಾವ್ ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ರು. ಆದರೆ ಇತ್ತೀಚೆಗೆ ಒಂದಷ್ಟು ಪೊಲೀಸ್ ಇಲಾಖೆಗಳಲ್ಲಿ ಇಂತಹ ಪ್ರಕರಣಗಳನ್ನ, ಪೊಲೀಸ್ ಸ್ಟೇಷನ್ಗಳಲ್ಲಿ ಇಂತಹ ಪ್ರಕರಣ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ, ಅಥವಾ ಮೇಲಾಧಿಕಾರಿಗಳು ತುಂಬಾ ಗಂಭೀರವಾಗಿ ತೆಗೆದುಕೊಳ್ತಾರೆ. ಪೊಲೀಸ್ ಇಲಾಖೆ ಮರ್ಯಾದೆ ಹೋಗಬಾರ್ದು, ಮುಂದೇನಾದರೂ ಎಡವಟ್ಟಾಗಬಹುದು ಎನ್ನುವ ಕಾರಣಕ್ಕೆ ಗಂಭೀರವಾಗಿ ತೆಗೆದುಕೊಂಡು ವಿಚಾರಣೆ ನಡೆಸ್ತಾರೆ. ಇಲ್ಲೂ ಕೂಡ ಆಗಿದ್ದದೆ. PSIಗಳು ಮೊಂಡು ಧೈರ್ಯದಲ್ಲಿ ಇದ್ರು ಅಂತ ಕಾಣುತ್ತೆ. ಯಾಕೆ ಹೀಗಾಗ್ತಿದೆ, ಇದರ ಮೂಲ ಕಾರಣ ಏನು ಅಂತ ನಾವು ಹುಡುಕ್ತಾ ಹೋಗೋದಾದ್ರೆ, ಈ ರಿಕ್ರೂಟ್ಮೆಂಟ್ ಪ್ರಕ್ರಿಯೆ ನಡೀತು ನೋಡಿ, ಪೊಲೀಸ್ ಇಲಾಖೆಗೆ ಎಡವಟ್ಟಾಗ್ತಿರೋದು ಅಲ್ಲೇ. ಇದು ಬರೀ ಈ ಹಂತದಲ್ಲಿ ಎಡವಟ್ಟಾಗ್ತಿರೋದಲ್ಲ, ಅಂದ್ರೆ ಅವರು PSIಗಳಾಗಿ ಬಂದ ನಂತರದ ಎಡವಟ್ಟಾಗ್ತಿರೋದಲ್ಲ, ಮೂಲ ಹಂತದಲ್ಲೇ ಎಡವಟ್ಟಾಗ್ತಾ ಇದೆ. ಈ ರಿಕ್ರೂಟ್ಮೆಂಟ್ ನಡೆಯುವಂಥ ಸಂದರ್ಭದಲ್ಲಿ ಬಹುತೇಕರು ಏನು ಮಾಡ್ತಾರೆ, ಈ ದರಿದ್ರ ವ್ಯವಸ್ಥೆಯಲ್ಲಿ ಲಂಚ ಕೊಟ್ಟು ಪೊಲೀಸ್ ಇಲಾಖೆಗೆ ಬಂದು ಸೇರ್ಕೊಳ್ತಾರೆ. ಎಲ್ಲರೂ ಹಾಗೆ ಅಂತ ಹೇಳ್ತಿಲ್ಲ, ಒಂದಷ್ಟು ಮಂದಿ ಪರಿಶ್ರಮದಿಂದ ಬಂದು ಸೇರ್ತಾರೆ, ಬಹಳ ಅದ್ಭುತವಾಗಿ ಅವರೆಲ್ಲರೂ ಕೂಡ ಕೆಲಸವನ್ನು ಮಾಡ್ತಾರೆ. ಆದರೆ ಒಂದಷ್ಟು ಮಂದಿ ಇಂಥ ಭ್ರಷ್ಟರು ಯಾರಿದ್ದಾರೆ, ಇಂಥ ಕಳ್ಳರು ಯಾರಿದ್ದಾರೆ ಪೊಲೀಸ್ ಇಲಾಖೆಯಲ್ಲಿ, ಅವರು ಸೇರುವಂಥ ಸಂದರ್ಭದಲ್ಲೇ ಲಕ್ಷಾನುಗಟ್ಟಲೆ ಲಂಚವನ್ನು ಕೊಟ್ಟು ಬರ್ತಾರೆ. ಲಂಚವನ್ನು ಕೊಟ್ಟು ಇಲಾಖೆಗೆ ಬಂದವರಿಂದ ನಾವು ಇನ್ನು ಬೇರೆ ಏನಾದ್ರು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯವಾ? ಇಲ್ಲ. ಮೊದಲೇ ಕಳ್ಳ ಮಾರ್ಗದಲ್ಲಿ ಇಲಾಖೆ ಒಳಗಡೆ ತೂರ್ಕೊಂಡು ಬಂದಿರ್ತಾರೆ. ಅದಾದ ಬಳಿಕ ಕಳ್ತನ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಮೊದಲು ಇನ್ವೆಸ್ಟ್ ಮಾಡಿರ್ತಾರಲ್ಲ, ಇನ್ವೆಸ್ಟ್ ಮಾಡಿದಂಥ ಹಣವನ್ನು ತೆಗೆಯೋಕೆ ಪ್ರಾರಂಭ ಮಾಡ್ತಾರೆ. ಅದಾದ ಬಳಿಕ ದುಡ್ಡಿನ ರುಚಿ ಸಿಕ್ಕಿಬಿಡುತ್ತೆ, ಆರಾಮಾಗಿ ದುಡ್ಡು ಮಾಡಬಹುದು ಎನ್ನುವಂಥ ಮನಸ್ಥಿತಿಗೆ ಬಂದು ಬಿಡ್ತಾರೆ. ಅದಾದ ನಂತರ ಈ ರೀತಿಯಾಗಿ ಜನರ ಮೇಲೆ ದೌರ್ಜನ್ಯ ಎಸಗೋದು, ಜನರ ಹತ್ರ ಲಂಚ ತಗೊಳ್ಳೋದು, ಭ್ರಷ್ಟಾಚಾರ ಮಾಡೋದು, ದರೋಡೆಗಿಳಿಯೋದು, ಕಳ್ತನ ಮಾಡೋದು, ಇಂಥದ್ದೆಲ್ಲವನ್ನು ಕೂಡ ಆರಂಭಿಸಿ ಬಿಡ್ತಾರೆ. ಹೊಸ ವಿಚಾರ ಅಲ್ಲವೇ ಅಲ್ಲ. ಬೆಂಗಳೂರಿನ ಸಾಕಷ್ಟು ಸ್ಟೇಷನ್ಗಳಲ್ಲಿ ಇಂಥದ್ದು ನಡೀತಾನೆ ಇದೆ. ಯಾರಾದರೂ ಸೈಟ್ ವಿಚಾರಕ್ಕೆ ಬಂದು ಅಥವಾ ಭೂಮಿ ವಿಚಾರಕ್ಕೆ ಬಂದು ನೋಡಿ ಹೀಗೀಗೆ ಆಗ್ತಿದೆ ಅಂತೇಳಿ ದೂರನ್ನು ಕೊಟ್ಟುಬಿಟ್ರೆ ಎಷ್ಟೋ ಪೊಲೀಸರೇ ಆ ಭೂಮಿಯನ್ನು ಕಿತ್ಕೊಳ್ಳುವಂಥ ಹಂತಕ್ಕೂ ಕೂಡ ಬಂದುಬಿಟ್ಟಿದ್ದಾರೆ. ಪದೇ ಪದೇ ನಾವು ನೋಡ್ತಾ ಇದ್ದೀವಿ, ಒಂದು ಹೊಸ ಪ್ರಕರಣ ಅಲ್ಲ. ಎಲ್ಲಿ ಹೊರಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಬರೀ ಒಂದು 5-6 ತಿಂಗಳಲ್ಲಿ ಇಂಥದನ್ನು ಮತ್ತೆ ಮತ್ತೆ ನೋಡ್ತಾ ಇದ್ದೀವಿ. ಇತ್ತೀಚೆಗೆ ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಒಂದು 16 ಪೊಲೀಸರನ್ನ ಸಸ್ಪೆಂಡ್ ಮಾಡಲಾಗಿತ್ತು, ಗಾಂಜಾ ವ್ಯಾಪಾರಿಗಳಿಗೆ ಸಾಥ್ ಕೊಟ್ಟಿದ್ರು ಎನ್ನುವಂಥ ಕಾರಣಕ್ಕಾಗಿ. ಅದಾದ ಬೆನ್ನಲ್ಲೇ ಈ ದರೋಡೆ ಪ್ರಕರಣದಲ್ಲಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಇದ್ದ, ಅಣ್ಣಪ್ಪ ನಾಯ್ಕ್, ನೀವು ಗಮನಿಸಿದ್ರಿ ATM ದರೋಡೆಯಲ್ಲಿ. ಅದಾದ ನಂತರ ಕೋಲಾರ ಭಾಗದ ಕಿಡ್ನಾಪ್ ಕೇಸ್ನಲ್ಲಿ ಕೋಲಾರ ಭಾಗದ ಚಲಪತಿ ಎನ್ನುವಂಥ ಕಾನ್ಸ್ಟೇಬಲ್ ಒಬ್ಬ ಇದ್ದ. ಈ ರೀತಿಯಾಗಿ ಪೊಲೀಸರೇ ಈ ಕಳ್ಳರು ದರೋಡೆಕೋರರು ಆಗೋದಕ್ಕೆ ಶುರುವಾಗ್ಬಿಟ್ಟಿದ್ದಾರೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.